ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸೆಮಿಕಂಡಕ್ಟರ್ ಕ್ಷೇತ್ರಕ್ಕೆ ಭಾರತವೇ ಚಾಲಕ ಶಕ್ತಿ, ಪ್ರಧಾನಿ narendra modi ವಿಶ್ವಾಸ. ಸೆಮಿಕಾನ್ ಇಂಡಿಯಾ-2024 ಸಮಾವೇಶಕ್ಕೆ ಚಾಲನೆ. 70 ವರ್ಷ ಮೇಲ್ಪಟ್ಟವರಿಗೆ 5 ಲಕ್ಷ ರೂಪಾಯಿ ಆಯುಷ್ಮಾನ್ ವಿಮೆ, ಯಾವುದೇ ಆದಾಯ ಮಿತಿ ಇಲ್ಲ. ವಿಶ್ವದ ಅತಿದೊಡ್ಡ ಆರೋಗ್ಯ ವಿಮೆಯಿಂದ 6 ಕೋಟಿ ಹಿರಿಯರಿಗೆ ಲಾಭ. ಸೆಪ್ಟೆಂಬರ್ 19ಕ್ಕೆ ರಾಜ್ಯದ ಪಶ್ಚಿಮಘಟ್ಟ ಬಾಧ್ಯಸ್ಥರ ಸಭೆ, ಈಶ್ವರ್ ಖಂಡ್ರೆ. ಫೆಬ್ರವರಿ 12ರಿಂದ ಹೂಡಿಕೆದಾರರ ಸಮಾವೇಶ, ಎಂಬಿ ಪಾಟೀಲ್. 5,000 ಉದ್ಯಮಿಗಳ ನಿರೀಕ್ಷೆ. ರಾಷ್ಟ್ರೀಯ ಈಜು, ರಾಜ್ಯಕ್ಕೆ ಮತ್ತೆ 3 ಚಿನ್ನ ಸೇರಿ 8 ಪದಕ. 2 ದಿನದಲ್ಲೇ 17 ಪದಕ ಬಾಚಿದ ಕರ್ನಾಟಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬಾಕಿ ಆಸ್ತಿ ತೆರಿಗೆ ವಿನಾಯಿತಿ ಯೋಜನೆ ನವೆಂಬರ್ 30ರವರೆಗೆ ವಿಸ್ತರಣೆ, ಅಧಿಕೃತ ಆದೇಶ. ತೆರಿಗೆ ಹೆಚ್ಚುವ ಸಾಧ್ಯತೆ ಇದ್ದರೆ ಸ್ವಯಂ ಮೇಲ್ಮುಖ ಪರಿಷ್ಕರಣೆಗೂ ಅವಕಾಶ. ಉಂಡೆ ಕೊಬ್ಬರಿಗೆ ಬೆಲೆ ಏರಿಕೆ ಸಂತಸ, 15,000 ರೂಪಾಯಿ ಗಡಿ ದಾಟಿದ ಬೆಲೆ, ಕಳೆದ ಸಾಲಿನ ನಷ್ಟಕ್ಕೆ ಬೇಸತ್ತ ಬೆಳೆಗಾರರಲ್ಲಿ ನಿರಾಳ. ಗರಿಗೆದರಿದ ಕಲ್ಯಾಣದ ನಿರೀಕ್ಷೆ, ಸೆಪ್ಟೆಂಬರ್ 17ರಂದು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಲಬುರಗಿಯಲ್ಲಿ ಸಚಿವ ಸಂಪುಟ ಸಭೆ. ಕರಗದ ಗಣೇಶ ಮೂರ್ತಿ, ಸಿಬ್ಬಂದಿ ಪರದಾಟ, ಮೂರ್ತಿ ಒಡೆಯಲು ಹರಸಾಹಸ. ನಿಷೇಧದ ನಡುವೆಯೂ ಪಿಒಪಿಯಿಂದ ಮಾಡಿದ ಮೂರ್ತಿಗಳ ಬಳಕೆ. Hockey Asian Champions Trophy semifinal ಪ್ರವೇಶಿಸಿದ ಭಾರತ.